ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಶನಿ ಮಕರ ರಾಶಿಗೆ ಮತ್ತು ಕುಂಭ ರಾಶಿಗೆ ಅಧಿಪತಿ. ಶನಿ ತುಲಾ ರಾಶಿಯಲ್ಲಿ ಬಲವಾಗಿರುತ್ತಾನೆ, ಮೇಷರಾಶಿಯಲ್ಲಿ ಬಲಹೀನವಾಗಿರುತ್ತಾನೆ. ಮಕರ ಸ್ವಂತ ಸ್ಥಾನವಾದರೆ ಕುಂಭ ಮೂಲ ತ್ರಿಕೋನ ಸ್ಥಾನ. ಸ್ವಂತ ಸ್ಥಾನಕ್ಕಿಂತಲೂ ಮೂಲ ತ್ರಿಕೋನ ಬಲವಾಗಿರುತ್ತದೆ. ಶನಿ ವಕ್ರದ ಪ್ರಭಾವ ಜುಲೈ 13ರಿಂದ ಮೇಷರಾಶಿಯವರಿಗೆ ಯಾವೆಲ್ಲ ಫಲಗಳು ಕಾಣಲಿವೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವು ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಶನಿ ಜುಲೈ 13ರಿಂದ ವಿರುದ್ಧ ದಿಕ್ಕಿನ ಕಡೆ ಚಲಿಸುವುದು, ಅಂದರೆ ಉತ್ತರ ಭಾದ್ರ ನಕ್ಷತ್ರದಲ್ಲಿರುವುದರಿಂದ ಪೂರ್ವ ಭಾದ್ರ ನಕ್ಷತ್ರದ 4ನೇ ಪಾದದವರೆಗೆ ಸಂಚರಿಸುತ್ತಾನೆ. ಮತ್ತು ನವೆಂಬರ್ 2025 ನವೆಂಬರ್ 28ರವರೆಗೆ ವಕ್ರಗತಿ ಸಂಚಾರವಿರ್ತದೆ. ಶನಿ ವಕ್ರಗತಿ ಸಂಚಾರದಲ್ಲಿದ್ದಾಗ ಈ ಪ್ರಭಾವ ಹೆಚ್ಚಾಗಿರ್ತದೆ. ಅಂದರೆ ಸಾಧಾರಣ ಚಾಲನೆಗಿಂತಲೂ ವಕ್ರಗತಿಯಲ್ಲಿದ್ದಾಗ ಶನಿಯ ಫೋರ್ಸು ಹೆಚ್ಚಾಗಿರುತ್ತೆ. ಹಾಗಾಗಿ ಇದರ ಪ್ರಭಾವದಿಂದ ಮೇಷರಾಶಿ ಅಥವಾ ಮೇಷಲಗ್ನದವರಿಗೆ ಮುಖ್ಯವಾಗಿ ಶುಕ್ರನು ಎರಡನೇ ಸ್ಥಾನದಲ್ಲಿರೋದ್ರಿಂದ ಆರ್ಥಿಕವಾಗಿ ಏನೂ ಸಮಸ್ಯೆಗಳಿಲ್ಲ, ಅನುಕೂಲಕರವಾಗಿರ್ತವೆ. ಆದರೆ ಈ ಸಮಯದಲ್ಲಿ ಮೇಷರಾಶಿಯವರು ಸ್ವಲ್ಪ ಖರ್ಚಿನ ಮೇಲೆ ನಿಗಾ ವಹಿಸುವುದು ಸೂಕ್ತ. ಶನಿಗ್ರಹ ವಕ್ರದೃಷ್ಟಿಯಿಂದ ಕುಂಭರಾಶಿಯ ಕಡೆ ಪ್ರಭಾವಿಸೋದ್ರಿಂದ, ಅದೂ ಸಹ ಲಾಭರಾಶಿಯಾಗಿರೋದ್ರಿಂದ ಇದರಿಂದಲೂ ನಿಮಗೆ ಮೇಷರಾಶಿಯವರಿಗೆ ಆರ್ಥಿಕ ಸ್ಥಿತಿ ಮತ್ತಷ್ಟು ಉತ್ತಮವಾಗಿರ್ತದೆ. ಈ ಸಮಯದಲ್ಲಿ ತೃತೀಯ ಸ್ಥಾನದಲ್ಲಿ ಗುರು ಇರೋದ್ರಿಂದ ಮೇಷರಾಶಿಯವರು ಪ್ರಯತ್ನಿಸ್ತಕ್ಕಂತಹ ಪ್ರತಿಯೊಂದು ಕೆಲಸಗಳು ಸಫಲವಾಗತಕ್ಕಂತಹ ಅವಕಾಶಗಳು ಹೆಚ್ಚಾಗಿರ್ತವೆ.
ಈ ಸಮಯ ಗುರು ಭಾಗ್ಯಾಧಿಪತಿ, ಗುರುವಿನ ಅನುಗ್ರಹದಿಂದ ನೀವು ಮಾಡ್ತಕ್ಕಂತಹ ಪ್ರತಿಯೊಂದು ಕೆಲಸಗಳಲ್ಲಿಯೂ ಸಕ್ಸಸ್ ಪಡೆಯುವಂತಹ ಸಾಧ್ಯತೆಗಳಿರ್ತವೆ. ದ್ವಿತೀಯ ಸ್ಥಾನದಲ್ಲಿ ಶುಕ್ರ ಸ್ವಂತ ಮನೆಯಲ್ಲಿರುವುದು, ಲಾಭ ಸ್ಥಾನದಲ್ಲಿ ರಾಹು, ಇವುಗಳಿಂದ ನಿಮ್ಮ ಸುತ್ತಮುತ್ತಲಿನ ಒಂದು ನೆಟ್ವರ್ಕ್ ಹೆಚ್ಚಾಗುತ್ತೆ. ಈ ವಿಚಾರ ಮೊದಲೇ ಹೇಳಿದಂತಹ ನಾನು ಪ್ರತಿ ಮಾಸ ಫಲಗಳು ಹೇಳುವಾಗ ಈ ವಿಚಾರನ ಆಲ್ರೆಡಿ ನಾನು ನಿಮಗೆ ತಿಳಿಸಿದ್ದೇನೆ. ಈ ಸಮಯ ಮೇಷರಾಶಿ ಅಥವಾ ಮೇಷ ಲಗ್ನದವರಿಗೆ ಅದ್ಭುತವಾದಂತಹ ಕಾಲ. ಆರ್ಥಿಕವಾಗಿ ಯಾವುದೇ ಸಮಸ್ಯೆಗಳಿರೋದಿಲ್ಲ. ಆದಾಗ್ಯೂ ಸಹ ಖರ್ಚಿನ ಮೇಲೆ ಹಿಡಿತವಿರಬೇಕು. ಈ ಸಮಯ ನಿಮ್ಮ ನೆಟ್ವರ್ಕ್ ಹೆಚ್ಚಾಗುವುದು ಅಂದರೆ ಸರ್ಕಲ್ ಬೆಳೀತದೆ. ಹೊಸ ವ್ಯಕ್ತಿಗಳ ಪರಿಚಯದಿಂದ ವ್ಯಾಪಾರ ವಿಸ್ತರಣೆ ಆಗ್ತದೆ. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಕಾಣ್ತಕ್ಕಂಥದ್ದು, ಉದ್ಯೋಗದಲ್ಲಿ ಲಾಭ ಕಾಣ್ತೀರಿ. ಹೀಗೆ ಲಾಭದಿಂದ ಕೂಡಿದಂತಹ ಸಮಯ ನಿಮ್ಮದಾಗಿದೆ. ಹಾಗೆ ಪಂಚಮ ಸ್ಥಾನದಲ್ಲಿ ಕೇತು, ಪಂಚಮದಲ್ಲಿ ಕೇತು ಇರೋದ್ರಿಂದ ಈ ಮಾಸದಲ್ಲಿ ಮೇಷಲಗ್ನ ಮೇಷರಾಶಿಯವರು ಕುಲದೇವತೆಯನ್ನು ಆರಾಧಿಸೋದ್ರಿಂದ ಹೆಚ್ಚಿನ ಲಾಭವನ್ನು ಪಡಿತೀರಿ. ಒಂದು ವೇಳೆ ಮನೆ ದೇವರು ಕುಲದೇವರು ತಿಳಿದೇ ಇರತಕ್ಕಂಥವರು ಕಾಳಿಕಾದೇವಿಯನ್ನು ಆರಾಧಿಸೋದ್ರಿಂದಲೂ ಸಹ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಸಾಡೆ ಸಾತಿ ಮತ್ತು ಶನಿ ವಕ್ರಗತಿಯಿಂದ ಮೇಷರಾಶಿ ಮತ್ತು ಮೇಷಲಗ್ನದವರಿಗೆ ಯಾವುದೇ ಸಮಸ್ಯೆಗಳಿಲ್ಲ. ಜುಲೈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಬಾಳ ಸಂಗಾತಿಯಿಂದ ಅಥವಾ ಕುಟುಂಬ ಸದಸ್ಯರಿಂದ ಆರ್ಥಿಕವಾಗಿ ಸಹಾಯ ಆಗತಕ್ಕಂತಹ ಅವಕಾಶಗಳಿವೆ. ಈ ಮೇಷರಾಶಿ ಮತ್ತು ಮೇಷಲಗ್ನದವರು ಯಾವುದೇ ಕಾರ್ಯವನ್ನು ಪ್ರಯತ್ನಿಸಿದರೂ ಸಹ ಈ ಸಮಯ ಆ ಕಾರ್ಯಗಳಲ್ಲಿ ಸಕ್ಸಸ್ ಪಡಿತಕ್ಕಂತಹ ಅವಕಾಶಗಳಿವೆ. ಈ ಸಮಯ ನಿಮಗೆ ಅದ್ಭುತವಾದಂತಹ ಸಮಯ. ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಹೊಸ ವ್ಯಕ್ತಿಗಳ ಪರಿಚಯದಿಂದ ಹೆಚ್ಚಿನ ಅನುಕೂಲಗಳಾಗುತ್ತವೆ. ಆರ್ಥಿಕವಾಗಿ ಹೆಚ್ಚಿನ ಲಾಭವನ್ನು ಪಡಿತೀರಿ. ಹೊಸ ವ್ಯಾಪಾರ ಪ್ರಾರಂಭಿಸಲು ಅಥವಾ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಈ ಜುಲೈ ತಿಂಗಳು ಶುಭಕಾಲ ಆಗಿದೆ. ಶನಿ ವಕ್ರಗತಿಯಿಂದ ಸಮಸ್ಯೆಗಳೇನಾದರೂ ಇದೆಯೇ ಎಂದು ಅನೇಕರು ಕರೆ ಮಾಡಿ ವಿಚಾರಣೆ ಮಾಡಿದ್ರಿ. ಧೈರ್ಯದಿಂದಿರಿ. ಈ ಸಮಯ ನಿಮ್ಮೆಲ್ಲರಿಗೂ ಶುಭಕಾಲ. ವ್ಯಾಪಾರ, ಉದ್ಯೋಗ, ವಿದ್ಯೆ, ಕುಟುಂಬ ವಿಚಾರದಲ್ಲಿ ಯಾವುದೇ ಸಮಸ್ಯೆಗಳಿಲ್ಲ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಜೈ ಅಂಬಾ ಭವಾನಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.